ಸಾಕಷ್ಟು ಜನರಿಗೆ 30-35 ವರ್ಷ ಕಳೆದರೂ ಕೂಡ ಇನ್ನೂ ಕಂಕಣ ಭಾಗ್ಯ ಕೂಡಿ ಬಂದಿರುವುದಿಲ್ಲ. ಅದು ಹೆಣ್ಣಾಗಿರಬಹುದು ಅಥವಾ ಗಂಡಿಗಾದರೂ ಆಗಿರಬಹುದು. ಇಂತಹ ಸಮಸ್ಯೆಗಳು ಎದುರಾದಾಗ ಜೀವನದಲ್ಲಿ ಮದುವೆ ಆಗುವ ಆಸೆಯನ್ನು ಬಿಟ್ಟು ಬಿಡುತ್ತಾರೆ. ಇಂತಹ ಕೆಲವು ಸಂದರ್ಭದಲ್ಲಿ ಅಕ್ಕಪಕ್ಕದ ಮನೆಯವರು, ಹಿತೈಷಿಗಳು, ನೆಂಟರು, ಬಂಧುಗಳಿಂದ ಮದುವೆ ಯಾವಾಗ ಅಂತ ಕೇಳಿ ಕೇಳಿ ಅವರಿಗೂ ಸಾಕಾಗೋಗಿ ಇನ್ನು ಇವರಿಗೆ ಮದುವೆ ಆಗುವುದಿಲ್ಲ ಅಂತ ಚುಚ್ಚಿ ಮಾತನಾಡುವ ಸಾಧ್ಯತೆ ಕೂಡ ಇರುತ್ತದೆ. ಇದರಿಂದ ಬೇಸತ್ತವರಿಗೆ ಈ ಪುಟ್ಟ ಪರಿಹಾರ ಮಾಡುವುದರಿಂದ ಖಂಡಿತವಾಗಿಯೂ ವೈವಾಹಿಕ ಜೀವನಕ್ಕೆ ಇದೇ ವರ್ಷ ಕಾಲಿಡುತ್ತೀರಿ. ಆ ಪುಟ್ಟ ಪರಿಹಾರವನ್ನು ಹೇಗೆ ಮಾಡಬೇಕು, ಯಾವ ದಿನ ಇದನ್ನು ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ, ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ಫೇಸ್ಬುಕ್ಕಲ್ಲಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಯಾವುದೇ ರೀತಿಯಾದಂತಹ ಮಾಹಿತಿ ಇದ್ದರೂ ಕಮೆಂಟಲ್ಲಿ ತಿಳಿಸಿ, ರಿಪ್ಲೈ ಮಾಡುವ ಮುಖಾಂತರ ಉತ್ತರ ಕೊಡುತ್ತೇವೆ. ಮದುವೆ ಅನ್ನುವುದು ಋಣಾನುಬಂಧ, ಅದು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತದೆ ಅಂತ ನಾವು ಕೇಳಿರ್ತೀವಿ. ಈ ಮಾತಿಗೆ ತಾತ್ಪರ್ಯವಾಗಿ ಹುಡುಕುವುದು ತುಂಬ ಕಷ್ಟವಾಗಿರುತ್ತೆ. ಆದರೆ ಕೆಲವು ಸಂದರ್ಭದಲ್ಲಿ ದೇವರ ಮೊರೆ ಹೋಗಬೇಕು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವೊಂದು ವಸ್ತುಗಳನ್ನು ನೀವು ಅರಳಿ ವೃಕ್ಷಕ್ಕೆ ಕಟ್ಟುವುದರಿಂದ ಖಂಡಿತವಾಗಿಯೂ ಈ ವರ್ಷದಲ್ಲಿ ನಿಮಗೆ ಎಷ್ಟೇ ವಯಸ್ಸಾಗಿದ್ದರೂ ಕೂಡ ಕಂಕಣ ಭಾಗ್ಯ ಅದ್ಭುತವಾದ ಯಶಸ್ವಿ ದಾಂಪತ್ಯ ಜೀವನದ ನಿಮ್ಮದಾಗುವ ರೀತಿಯಲ್ಲಿ ನಡೆಯುತ್ತದೆ. ಅದನ್ನು ಹೇಗೆ ಮಾಡಬೇಕು ಅಂತ ಹೇಳೋದಾದರೆ, ಖಂಡಿತವಾಗಿಯೂ ಶ್ರೀನಿವಾಸ ಭಟ್ ಗುರುಗಳು ತಿಳಿಸಿರುವ ಹಾಗೆ ಈ ಪುಟ್ಟ ಪರಿಹಾರ ಜೀವನದ ಮಾರ್ಗದರ್ಶನ ಆಗಬಹುದು. ಒಂದು ಹಳದಿ ಬಟ್ಟೆಯಲ್ಲಿ ಒಂದು ಮುಷ್ಟಿ ಕಲ್ಲುಪ್ಪನ್ನು ಹಾಕಬೇಕು. ಒಂದು ಚಿಟಿಕೆ ಕುಂಕುಮ, ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು. ಎಲ್ಲವನ್ನು ಸೇರಿಸಿ ಒಂದು ಮೂಟೆಯ ರೀತಿಯಲ್ಲಿ ಅದನ್ನು ಗಂಟು ಹಾಕಿ ಕಟ್ಟಿ ಮನೆಯಲ್ಲಿ ಶಿವಪಾರ್ವತಿಯ ಫೋಟೋದ ಮುಂದೆ ಸಂಕಲ್ಪ ಮಾಡಿ ಈ ವರ್ಷ ಮದುವೆಯಾಗಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ಅಷ್ಟನ್ನು ಅರಳಿ ಮರದ ಬುಡದಲ್ಲಿ ಇಟ್ಟು ಅರಳಿ ಮರದ ಕೊಂಬೆಗೆ ಒಂದು ಅರಿಶಿಣದ ಕೊಂಬೆಗೆ ಹಳದಿ ದಾರವನ್ನು ಸುತ್ತಿ ಅದನ್ನು ಒಂದು ಕೊಂಬೆಗೆ ಕಟ್ಟಿ ಹಾಕಿ. ಈ ರೀತಿ ಮಾಡುವುದರಿಂದ ವರ್ಷ ತುಂಬುವುದರೊಳಗಾಗಿ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಇದನ್ನು ಯಾವ ವಾರ ಮಾಡಬೇಕು ಗುರುಗಳೇ, ಯಾವ ದಿನ ಯಾವ ಸಮಯಕ್ಕೆ ಇದನ್ನು ಮಾಡಬೇಕು ಅಂತ ಕೇಳೋದಾದರೆ ನಿಮ್ಮ ಜನ್ಮ ದಿನಾಂಕಕ್ಕೆ ಅನುಗುಣವಾಗಿ ಇದನ್ನು ಮಾಡಬಹುದು. ಅದಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಫೋನ್ ಕರೆ ಮಾಡಿ ನಿಮ್ಮ ಜನ್ಮ ದಿನಾಂಕವನ್ನು ಅವರಿಗೆ ತಿಳಿಸಿದರೆ ಖಂಡಿತವಾಗಿಯೂ ಅವರು ನಿಮ್ಮ ಸಮಸ್ಯೆಗೆ ಪರಿಹಾರ ನೀಡುವುದರ ಜೊತೆಗೆ ಇದನ್ನು ಯಾವ ವಾರ ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಸಂಪೂರ್ಣ ಮಾಹಿತಿ ನಿಮಗೆ ಕೊಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮತ್ತು ಪರಿಹಾರದ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ.